ಕಾಣಿಸ್ತಾ?
ಒಳಗಡೆ ಜಾಗ ಐತೆ ಅನ್ಕೋತೀನಿ ಅದಕ್ಕೆಲ್ಲ.
ಇಲ್ಲ ಅನ್ಕೋತೀನಿ.
ಇಲ್ಲ, ಜಾಗ ಇಲ್ಲ, ಜಾಗ ಇದು ಬೆಳಕೋದೇ ಇರೋದು.
ಅದನ್ನು ಒಂದು ತ ಇದಿದೆಯಾ ತಂತಿ ಥರ ಕೊಕ್ಕೆ ಏನಾದರೂ?
ಸರೋಜ ಯಾವಾಗ ಬಂದಿದೆ?
ನಾನ್ ಬೆಳಗ್ಗೆ ಬಂದಿದ್ದೆ. ಊಟ ಆಯ್ತಾ?
ಓ ಆಯ್ತು.
ನಾಗರ ಕ್ಯಾರ್ಯಾವಲ್ಲ ಅದು. ಈ ಕಲ್ ಕಣ, ಈ ಕಡೆ ಸಣ್ಣದು.
ಶಾಂತಪ್ಪರ ಒಂದ್ಸಲಿ ಗಾಳಿಗೆ ಸೇರ್ಕೊಬಿಡೋದ್ರಿಂದ ಕರ್ಸಿದ್ರು.
ಏ ಅಲ್ಲೇ ಅದೇ ಅಲ್ಲೇ ನೋಡು, ಅಲ್ಲೇ ಇಲ್ಲಿ ಕಾಣಿಸ್ತದ ಚೆನ್ನಾಗಿ.
ನಾಗರ ಬೇಕಣ ಅದು. ಏ ನಾಗರ ಸುಮ್ ಕುತ್ಕೊಳ.
ನಾಗರಾವೇನಣ್ಣ?
ಅಯ್ಯೋ, ಒಂದು ನಿಮಿಷ ರೀ.
ಹಿಡ್ಕೊಂಡು ತೋರ್ತಾ ಇಲ್ಲಪ್ಪ ಯಾಕೆ?
ಮುಚ್ಕೊಂಡಿಲ್ಲ.
ಏ ಮುಚ್ಕೊಂಡ್ ಕುತ್ಕೊಳ.
ಒಂದು ಡಬ್ಬನೇನೋ ಕೊಡಪ್ಪ.
ಅವರೇ ತಂದಿರ್ತಾರೆ.
ಅಪ್ಪ, ಅಲ್ಲಿ ಅಂಗಡಿಲಿ ಹೋಗ್ಬಿಟ್ಟು ಡಬ್ಬ ಇಸ್ಕೊಬಾರ್ದು ಹೇಳ್ತೀನಿ.
ನಿಮ್ಮ ಅಪ್ಪನ ಸಂಸ್ಥಾನ ಹೋಗಲೇ ನಿಂದೆ.
ಡಬ್ಬ ಡಬ್ಬ ಇಲ್ಲ, ಯಾವ್ದು ಇಟ್ಕೊ ತಪ್ಪ.
ನೀವು ಮಾತಾಡೋದು ಕ್ಯಾಮ್ರಾಗೆ ಬರ್ತದೆ, ಜಾಸ್ತಿ ಮಾತಾಡಬೇಡಿ. ಒಂದು ರಬ್ಬರ್ ತಂದ್ಬಿಡಿ.
ಹ್ಞೂ ಎಲ್ಲಿ ಹ್ಞೂ ಒಳಗೆ ಜಾಗಗಳು ಅದೇ. ಇಲ್ಲಿ ನಾನು ಬಂದಲ್ಲ
ಅದು ಕಾಣ್ತಿದೆ ಹಂಗೆ ಯಾರು ನೋಡ್ದಾರ ಅದು?
ಅದು ಹಿಂಗ್ ಬಂದ್ಬಿಟ್ಟೆ ಅದೇನೋ.
ಈಚೆ ತಲೆ ಹಿಂಗೆ ಮನೆ ಇತ್ತು. ಶಿವನ ಪೂಜೆ ಹೋಗೋ ಸ್ವಾಮಿ ಇದು ನಮ್ಮ ಮನೆದಾಗ ಒಬ್ಬ ಬಂದು ಇಲ್ಲೇ ಮನೇಲಿ ಸಿಗಂದೂರು.
ಎದ್ರಕಂತಾಳೆ ಎತ್ಕೊ ಬರತ್ತಿಗೆ.
ಇತ್ಲ ಕರೆಕ್ಟಾಗಿದೆ ನೋಡ್ಕೊಂಡು.
ಎಷ್ಟು ಬಿಗಿ ಇಲ್ವಾ?
ಏನಕ್ಕೆ ನೋಡಿ ಏನು ನುಂಗದೆ ಅಂತ ಕಪ್ಪೆ ನುಂಗ್ಬಿಡದೆ.
ಎರಡು ಕಪ್ಪೆ.
ಹಾಂ ಹಾಂ, ಅದು ಸುಮಾರು ಬರಕಿಲ್ಲ ಬಿಡು ಈಚೆಗೆ ಅದು.
ಸರಿ ಚಂದ್ರ, ಪ್ಯಾಕ್ ಆಯಿತು.
ಅದು ಗಾಳಿ ಹೊಡ್ಯಕ್ಕೆ ಗಾಳಿ ಹೊಡ್ಯಕ್ಕೆ
ಇವರು ಯಾರು ನೋಡಿದ್ದು?
ಇವರು ಇವ್ರು ನೋಡಿದ್ದು.
ನಾನೇನು ಸ ತಲೆ ಇಲ್ಲ ಬಂದಲ್ಲ ನಾನು, ಅದು ತಲೆ ಕೊಟ್ಟು ಈಚೆ ಶರೀರ ಅದು ಮನೆಗಿತ್ತು.
ನೀವೇ ನೋಡಿದ್ದು? ಹೆಂಗೆ ನೋಡಿದ್ರಿ ಇದು? ಹಾಂ, ಯಾವ ಇದು?
ಕುಮಾರ್ ರೆಡ್ಡಿ.
ಕುಮಾರ್ ದೊಡ್ಡಿ.
ಕುಮಾರ್ ರೆಡ್ಡಿ.
ಕುಂಬಾರದೊಡ್ಡಿ.
ಹ್ಞೂ.
ನಿಮ್ಮ ಹೆಸರು?
ಶ್ರೀಧರ್.
ಶ್ರೀಧರ್ ಅಂತನಾ? ಸರಿ ಸ್ನೇಹಿತರೆ, ಪ್ಯಾಕ್ ಆಯಿತು. ಇದಕ್ಕೆ ಒಂದು ಫಾರಿಶರ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಸ ಅದು ಗಾಳಿ ಆಡ ಆಡೋಕ್ಕೆ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ಜಸ್ಟು ನಾವು ಕುಂಬಾರದೊಡ್ಡಿಲಿ ಸಂರಕ್ಷಣೆ ಮಾಡಿದ್ದು. ಮತ್ತು ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಮತ್ತು ಇದು ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇದು ಮೊದಲನೇ ಹಾವು ಸಂರಕ್ಷಣೆ ಮಾಡ್ತಾ ಇರೋದು. ಕಣ್ಮುಂದೆ ನೋಡ್ತಾ ಇದ್ದೀರಾ, ನಾಗರಹಾವು ಕೂಡ ಇದು. ಅಲ್ಲಿಂದ ಸಂರಕ್ಷಣೆ ಮಾಡಿ ನೇಚರ್ ಕೂಡ ನೋಡ್ತಾ ಇದ್ದೀರಾ. ಇದನ್ನು ಜಾಸ್ತಿ ಹೊತ್ತು ಇಟ್ಕೊಳ್ಳೋದು ಬೇಡ, ಇದ್ರ ಜಾಗಕ್ಕೆ ಇದನ್ನು ಸೇಫಾಗಿ ರಿಲೀಸ್ ಮಾಡೋಣ ಬನ್ನಿ. ನೋಡಿದ್ರಲ್ವಾ, ರಿಲೀಸ್ ಕೂಡ ಆಯಿತು. ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ snake ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.